ನಮಸ್ಕಾರ ಸ್ನೇಹಿತರೆ, welcome back to our channel. ಸ್ನೇಹಿತರೆ, ಒಂದ್ಸಲ ಊಹಿಸ್ಕೊಳ್ಳಿ, ನೀವು ಒಂದು ಪಿಜ್ಜಾ ಡೆಲಿವರಿ ಬಾಯ್. ಒಂದು ದಿನ ರಾತ್ರಿ ನಿಮಗೆ ಒಂದು ಆರ್ಡರ್ ಬರುತ್ತೆ. ನೀವು ಪಿಜ್ಜಾ ತಗೊಂಡು ಒಂದು ದೊಡ್ಡ ಬಂಗ್ಲೆಗೆ ಹೋಗ್ತೀರಾ. ಆದರೆ ಆ ಬಂಗ್ಲೆ ಒಳಗೆ ಹೋದ ನೀವು ಹೊರಗಡೆ ಬರೋಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದ್ರೆ ಅಲ್ಲಿ ನಡೆಯೋ ವಿಚಿತ್ರ ಘಟನೆಗಳು ನಿಮ್ಮ ಪ್ರಾಣವನ್ನೇ ಹಿಂಡಿ ಹಾಕಿದ್ರೆ? ಹೌದು, ಇವತ್ತು ನಾವು ಮಾತಾಡ್ತಾ ಇರೋ ಸಿನಿಮಾ ತಮಿಳಿನ ಪಿಜ್ಜಾ. ಇದೊಂದು ಸಾಧಾರಣ ಹಾರರ್ ಮೂವಿ ಅನ್ಕೋಬೇಡಿ. ಕ್ಲೈಮ್ಯಾಕ್ಸ್ನಲ್ಲಿ ಬರೋ ಟ್ವಿಸ್ಟ್ ನೋಡಿದ್ರೆ ನಿಮ್ಮ ಮೆದುಳೆ ಸ್ತಂಭವಾಗುತ್ತದೆ. ಬನ್ನಿ, ತಡ ಮಾಡದೆ ವಿಜಯ್ ಸೇತುಪತಿ ಅವರ ಅದ್ಭುತ ನಟನೆಯ ಈ ಸಿನಿಮಾವನ್ನ ಸೀನ್ ಬೈ ಸೀನ್ ಡಿಕೋಡ್ ಮಾಡೋಣ. ಈ ಕತೆ ಶುರುವಾಗೋದು ನಮ್ಮ ಹೀರೋ ಮೈಕಲ್ ಅಂದ್ರೆ ಸೇತುಪತಿಯಿಂದ. ಅವರು ಮೈಕಲ್ ಒಬ್ಬ ಪಿಜ್ಜಾ ಡೆಲಿವರಿ ಬಾಯ್. ಇವನ ಲೈಫ್ ತುಂಬಾನೇ ಸಿಂಪಲ್. ಆದ್ರೆ ಮೈಕಲ್ ಬಗ್ಗೆ ಒಂದು ಸೀಕ್ರೆಟ್ ಹೇಳ್ತೀನಿ ಕೇಳಿ. ಇವನಿಗೆ ದೆವ್ವ ಅಂದ್ರೆ ಪ್ರಾಣ ಭಯ. ಕತ್ತಲೆ ಕಂಡ್ರೆ ಹೆದರಿಕೊಳ್ಳುವ ಸ್ವಭಾವ ಇವನದ್ದು. ಆದ್ರೆ ವಿಪರ್ಯಾಸ ನೋಡಿ, ಇವನ ಗರ್ಲ್ ಫ್ರೆಂಡ್ ಅನು ದೆವ್ವ ಅಂದ್ರೆ ಪಂಚಪ್ರಾಣ. ಇವಳು ಒಬ್ಬ ಲೇಖಕಿ, ಬರೆಯೋದೆಲ್ಲ ಹಾರರ್ ಕತೆಗಳೇ. ಇವರಿಬ್ಬರು ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇರ್ತಾರೆ. ಒಂದು ದೃಶ್ಯದಲ್ಲಿ ಅನು ಹೇಳ್ತಾಳೆ, ಮೈಕಲ್, ಮನುಷ್ಯನು ಮನುಷ್ಯರು ಸತ್ತ ಮೇಲೆ ದೆವ್ವ ಆಗುತ್ತಾರೆ, ಅವರು ನಮ್ಮ ಜೊತೆನೇ ಇರ್ತಾರೆ, ನಮ್ಮನ್ನು ನೋಡ್ತಾ ಇರ್ತಾರೆ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಮೈಕಲ್ ಬೆಚ್ಚಿ ಬೀಳ್ತಾನೆ. ಈ ದೃಶ್ಯ ಯಾಕೆ ಮುಖ್ಯ ಅಂದ್ರೆ ಮುಂದೆ ನಡೆಯೋ ಘಟನೆಗಳಿಗೆ ಇದು ಬುನಾದಿ ಹಾಕುತ್ತದೆ. ಮೈಕಲ್ನ ಮುಗ್ಧತೆ ಮತ್ತು ಭಯ ಇಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತದೆ. ಹೀಗೆ ಲೈಫ್ ಸ್ಮೂತ್ ಆಗಿ ಹೋಗ್ತಾ ಇರುತ್ತೆ. ಆದ್ರೆ ಒಂದು ದಿನ ಅನು ಮೈಕಲ್ಗೆ ಒಂದು ಶಾಕಿಂಗ್ ನ್ಯೂಸ್ ಕೊಡ್ತಾಳೆ. ಅವಳು ನಾನು ಪ್ರೆಗ್ನೆಂಟ್ ಅಂತ ಹೇಳ್ತಾಳೆ. ಮೈಕಲ್ಗೆ ಒಂದೆಡೆ ಖುಷಿ, ಇನ್ನೊಂದೆಡೆ ಆತಂಕ. ಯಾಕೆಂದರೆ ಅವರಿಬ್ಬರಿಗೂ ಮದುವೆಯಾಗಿಲ್ಲ, ಕೈಯಲ್ಲಿ ಕಾಸಿಲ್ಲ. ಈಗ ಮೈಕಲ್ ದುಡ್ಡು ಸಂಪಾದನೆ ಮಾಡಲೇಬೇಕಾದ ಅನಿವಾರ್ಯ ಬರುತ್ತದೆ. ಇತ್ತ ಮೈಕಲ್ ಕೆಲಸ ಮಾಡೋ ಪಿಜ್ಜಾ ಅಂಗಡಿಯ ಓನರ್ ಷಣ್ಮುಗಂ ಇವನೊಬ್ಬ ವಿಚಿತ್ರ ಮನುಷ್ಯ. ಇವನು ಕೇವಲ ಪಿಜ್ಜಾ ಮಾರೋನಲ್ಲ, ಇವನಿಗೆ ಜ್ಯೋತಿಷ್ಯ, ವಾಮಾಚಾರದ ಬಗ್ಗೆ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಇವನ ಮಗಳು ಕೂಡ ದೆವ್ವ ಹಿಡಿದವಳಂತೆ ಆಡ್ತಾ ಇರ್ತಾಳೆ. ಇದೆಲ್ಲವನ್ನ ನೋಡಿ ಮೈಕಲ್ ಭಯ ಪಡ್ತಾ ಇರ್ತಾನೆ. ಗಮನಿಸಿ ಫ್ರೆಂಡ್ಸ್, ಇಲ್ಲಿ ಒಂದು ಚಿಕ್ಕ ಡೀಟೇಲ್ ಇದೆ. ಬಾಸ್ ಷಣ್ಮುಗಂ ಕೆಲವು ಬಾಕ್ಸ್ಗಳಲ್ಲಿ ವಜ್ರಗಳನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇರ್ತಾನೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ಮೈಕಲ್ಗೆ ಅವನ ಮೇಲೆ ಅಪಾರ ಗೌರವ ಮತ್ತು ನಂಬಿಕೆ ಇರುತ್ತದೆ. ಅದು ಒಂದು ಮಳೆ ಬರ್ತಿರೋ ಸಂಜೆ, ಸಮಯ ಸುಮಾರು ಹತ್ತು ಗಂಟೆ. ಮೈಕಲ್ಗೆ ಒಂದು ಡೆಲಿವರಿ ಆರ್ಡರ್ ಆಗುತ್ತದೆ. ಜಾಗದ ಹೆಸರು ಸ್ಮಿತಾ ಬಂಗಲೆ. ಊರಿನಿಂದ ಸ್ವಲ್ಪ ದೂರ, ಜನಸಂಚಾರವಿಲ್ಲದ ಏರಿಯಾ. ಮೈಕಲ್ ಬೈಕ್ ಹೊತ್ಕೊಂಡು ಹೊರಡ್ತಾನೆ. ಅವನ ಬ್ಯಾಗ್ನಲ್ಲಿ ಪಿಜ್ಜಾ ಇದೆ. ಆದ್ರೆ ಅವನಿಗೆ ಗೊತ್ತಿಲ್ಲ ಇವತ್ತಿನ ರಾತ್ರಿ ಅವನ ಜೀವನವನ್ನೇ ಬದಲಾಯಿಸುತ್ತದೆ ಅಂತ. ಆ ಬಂಗಲೆಯನ್ನ ಅವನು ತಲುಪ್ತಾನೆ. ಗೇಟ್ ತೆರೆದು ಒಳಗೆ ಹೋದ್ರೆ ಆ ಮನೆ ನೋಡೋಕೆ ಅರಮನೆ ತರ ಇದೆ, ಆದ್ರೆ ಭಯಾನಕವಾಗಿದೆ. ಬಾಗಿಲು ತಟ್ಟಿದಾಗ ಒಬ್ಬ ಸುಂದರವಾದ ಹುಡುಗಿ ಸ್ಮಿತಾ ಬಾಗಿಲು ತೆಗಿತಾಳೆ. ಪಿಜ್ಜಾ ತಂದಿದ್ದೀರಾ? ಒಂದು ನಿಮಿಷ ಇರಿ, ಚೇನ್ ತರ್ತೀನಿ ಅಂತ ಹೇಳಿ ಅವಳು ಮಹಡಿ ಮೇಲೆ ಹೋಗ್ತಾಳೆ. ಮೈಕಲ್ ಹಾಲಿನಲ್ಲಿ ಸೋಫಾ ಮೇಲೆ ಕುಳಿತುಕೊಳ್ತಾನೆ. ಅಲ್ಲೇ ಟೇಬಲ್ ಮೇಲೆ ಒಂದು ಅರ್ಧ ತಿಂದಿರೋ ಕೇಕ್ ಇರುತ್ತದೆ. ಗೋಡೆಗಳ ಮೇಲೆ ವಿಚಿತ್ರ ಪೇಂಟಿಂಗ್ಗಳಿರುತ್ತದೆ. ಸಮಯ ಕಳೀತಾ ಇದೆ, ಸ್ಮಿತಾ ಕೆಳಗೆ ಬರ್ತಾನೇ ಇಲ್ಲ. ಇದ್ದಕ್ಕಿದ್ದಂತೆ ಡಮಾರ್ ಅಂತ ಒಂದು ಸದ್ದು, ಕರೆಂಟ್ ಹೋಗುತ್ತದೆ. ಇಡೀ ಬಂಗಲೆ ಕತ್ತಲಲ್ಲಿ ಮುಳುಗುತ್ತದೆ. ಮೈಕಲ್ ಮೊಬೈಲ್ ಟಾರ್ಚ್ ಆನ್ ಮಾಡ್ತಾನೆ. ಇಲ್ಲಿಂದ ಅಸಲಿ ಆಟ ಶುರುವಾಗುತ್ತದೆ. ಮಗುವಿನ ಎಂಟ್ರಿ. ಹಾಲಿನಲ್ಲಿ ಟಿವಿ ತನ್ನಷ್ಟಕ್ಕೆ ತಾನೇ ಆನ್ ಆಗುತ್ತದೆ. ಅಲ್ಲಿ ನೋಡಿದ್ರೆ ಸೋಫಾ ಮೇಲೆ ಒಂದು ಸಣ್ಣ ಹುಡುಗಿ ಕೂತಿರ್ತಾಳೆ. ಮೈಕಲ್ ಹತ್ತಿರ ಹೋಗಿ, ಪಾಪ ಯಾರು ನೀನು ಅಂತ ಕೇಳೋಕೆ ಹೋದ್ರೆ ಆ ಹುಡುಗಿ ಮಾಯಾ. ಬಾಗಿಲು ಲಾಕ್ ಆಗಿರುತ್ತದೆ. ಮೈಕಲ್ ಎದುರಿ ಹೊರಗೆ ಹೋಗೋಕೆ ನೋಡ್ತಾನೆ. ಬಾಗಿಲು ಎಳೆಯುತ್ತಾನೆ, ಆದ್ರೆ ಬಾಗಿಲು ಲಾಕ್ ಆಗಿದೆ. ಕಿಟಕಿಗಳು ಬಂದಾಗಿವೆ. ಅವನು ಆ ಮನೆಯಲ್ಲಿ ಬಂದಿಯಾಗಿದ್ದಾನೆ. ಸಹಾಯ ಕೇಳೋಣ ಅಂತ ಮೇಲೆ ಹೋಗ್ತಾನೆ. ಬೆಡ್ರೂಮ್ ಬಾಗಿಲು ತೆರೆದ್ರೆ ಶಾಕ್. ಅಲ್ಲಿ ಸ್ಮಿತಾ ಕತ್ತಿಗೆ ಚಾಕುವನ್ನ ಚುಚ್ಚಿಸಿಕೊಂಡು ರಕ್ತ ಮಡುವಿನಲ್ಲಿ ಸತ್ತು ಬಿದ್ದಿದ್ದಾಳೆ. ಇದನ್ನು ನೋಡಿದ ಮೈಕಲ್ ಭಯದಿಂದ ನಡುಗುತ್ತಾ ಕೆಳಗೆ ಓಡಿ ಬರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಆ ಮನೆಯ ಓನರ್ ಅಂದ್ರೆ ಸ್ಮಿತಾಳ ಗಂಡ ಬಾಬಿ ಮನೆಗೆ ಬರ್ತಾನೆ. ಮೈಕಲ್ ಅವನಿಗೆ, ಸರ್ ನಿಮ್ಮ ಹೆಂಡತಿ ಮೇಲೆ ಸತ್ತು ಬಿದ್ದಿದ್ದಾಳೆ ಅಂತ ಹೇಳೋಕೆ ಹೋಗ್ತಾನೆ. ಆದ್ರೆ ಆ ಬಾಬಿ ಏನೋ ಮಾತಾಡೋಕೆ ಹೋಗುವಷ್ಟರಲ್ಲಿ ಅವನ ಕತ್ತಿಗೂ ಒಂದು ಅದೃಶ್ಯ ಶಕ್ತಿ ಚಾಕು ಹಾಕುತ್ತೆ. ಮೈಕಲ್ ಕಣ್ಣ ಮುಂದೆಯೇ ಬಾಬಿ ಒದ್ದಾಡಿ ಪ್ರಾಣ ಬಿಡ್ತಾನೆ. ಈಗ ಮೈಕಲ್ ಒಬ್ಬನೇ ಆ ಮನೆಯಲ್ಲಿ, ಎರಡು ಹೆಣಗಳು ಮತ್ತು ಒಂದು ಕಾಣದ ದೆವ್ವ. ಆಗ ಲ್ಯಾಂಡ್ಲೈನ್ ಫೋನ್ ರಿಂಗ್ ಆಗುತ್ತೆ. ಮೈಕಲ್ ನಡುಗುತ್ತಾ ಫೋನ್ ಎತ್ತುತ್ತಾನೆ. ಅತ್ತ ಕಡೆಯಿಂದ ಒಂದು ಹೆಂಗಸಿನ ಧ್ವನಿ, ನನ್ನ ಪಿಜ್ಜಾ ಬಂತ, ನಾನು ಕಾಯ್ತಾ ಇದ್ದೀನಿ ಅಂತ. ಸ್ನೇಹಿತರೆ, ಈ ಸೀನ್ ನೋಡಿದ್ರೆ ಎಂತವರ ಎದೆಯಲ್ಲೂ ನಡುಕ ಹುಟ್ಟುತ್ತದೆ. ಮೈಕಲ್ ಫೋನ್ ಎಸೆದು ಕಿಚನ್ನಲ್ಲಿ ಸ್ಟೋರ್ ರೂಮ್ನಲ್ಲಿ ಬಚ್ಚಿಟ್ಟುಕೊಳ್ಳೋಕೆ ನೋಡ್ತಾನೆ. ಅಷ್ಟರಲ್ಲಿ ಪಿಜ್ಜಾ ಬ್ಯಾಗ್ ಕಳೆದು ಹೋಗುತ್ತದೆ. ಅವನ ಫೋನ್ ನೆಟ್ವರ್ಕ್ ಸಿಗ್ತಾ ಇರಲ್ಲ. ಆ ಇಡೀ ರಾತ್ರಿ ಮೈಕಲ್ ನರಕ ಯಾತನೆ ಅನುಭವಿಸ್ತಾನೆ. ಬೆಳಗಾಗುವ ಸಮಯ. ಮೈಕಲ್ ಹೇಗೋ ಕಷ್ಟಪಟ್ಟು ಒಂದು ಕಿಟಕಿಯನ್ನು ಒಡೆದು ಮೈತುಂಬ ಗಾಯ ಮಾಡಿಕೊಂಡು ಆ ಮನೆಯಿಂದ ಹೊರಗೆ ಬರ್ತಾನೆ. ಅವನ ಬಟ್ಟೆಯೆಲ್ಲ ರಕ್ತಮಯ. ಅವನು ನೇರವಾಗಿ ಪಿಜ್ಜಾ ಅಂಗಡಿಗೆ ಓಡಿ ಬರ್ತಾನೆ. ಬಾಸ್ ಮತ್ತು ಫ್ರೆಂಡ್ಸ್ ನೋಡ್ತಿದ್ದ ಹಾಗೆ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಎಚ್ಚರವಾದಾಗ ನಡೆದಿದ್ದೆಲ್ಲವೂ ಬಾಸ್ಗೆ ಹೇಳ್ತಾನೆ. ಸರ್, ಅಲ್ಲಿ ದೆವ್ವ ಇದೆ, ಎರಡು ಕೊಲೆಯಾಯಿತು, ನಾನು ಸಾಯ್ತಾ ಇದ್ದೆ ಅಂತ ಅಳ್ತಾನೆ. ಆದ್ರೆ ಬಾಸ್ಗೆ ಮೈಕಲ್ ಜೀವಕ್ಕಿಂತ ಮುಖ್ಯವಾಗಿದ್ದು ಆ ಪಿಜ್ಜಾ ಬ್ಯಾಗ್. ಯಾಕೆ ಗೊತ್ತಾ? ನಾನು ಮೊದಲೇ ಹೇಳಿದ್ನಲ್ಲ, ಆ ಬ್ಯಾಗ್ನಲ್ಲಿ ಕೋಟಿ ಬೆಲೆ ಬಾಳುವ ವಜ್ರಗಳು ಇದ್ದು ಬಾಸ್ ಅದನ್ನ ಸೀಕ್ರೆಟ್ ಆಗಿ ಡೆಲಿವರಿ ಮಾಡೋಕೆ ಇಟ್ಟಿದ್ದ. ಮೈಕಲ್ ಹೇಳ್ತಾನೆ, ಸರ್ ಬ್ಯಾಗ್ ಅಲ್ಲೇ ಬಿಟ್ಟು ಬಂದೆ ಅಂದಾಗ ಬಾಸ್ಗೆ ಹುಚ್ಚು ಹಿಡಿದ ಹಾಗೆ ಆಗುತ್ತದೆ. ಪೊಲೀಸರು ಬರ್ತಾರೆ. ಮೈಕಲ್, ಬಾಸ್ ಮತ್ತು ಪೊಲೀಸರು ಆ ಸ್ಮಿತಾ ಬಂಗಲೆಗೆ ಹೋಗ್ತಾರೆ. ಇಲ್ಲಿ ಪ್ರೇಕ್ಷಕರಿಗೆ ಕಾದಿದೆ ದೊಡ್ಡ ಶಾಕ್. ಅವರು ಆ ಬಂಗಲೆಗೆ ಹೋದಾಗ ಅಲ್ಲಿ ಸ್ಮಿತಾ ಇಲ್ಲ, ಬಾಬಿ ಇಲ್ಲ, ಹೆಣಗಳೂ ಇಲ್ಲ, ರಕ್ತದ ಕಲೆಗಳಿಲ್ಲ. ಅಷ್ಟೇ ಯಾಕೆ, ಆ ಮನೆ ನೋಡಿದ್ರೆ ಕಳೆದ ಹತ್ತು ವರ್ಷಗಳಿಂದ ಅಲ್ಲಿ ಯಾರು ವಾಸಿಸವೇ ವಾಸವೇ ಇಲ್ಲ ಅನ್ನೋ ರೀತಿ ಕಾಣುತ್ತದೆ. ಎಲ್ಲೆಡೆ ಜೇಡರ ಬಲೆ, ಧೂಳು. ಪೊಲೀಸರು ಹೇಳ್ತಾರೆ, ಇಲ್ಲಿ ಯಾರು ಸತ್ತಿದ್ದಾರೆ, ಈ ಮನೆ ಖಾಲಿ ಬಿದ್ದಿದೆಯಲ್ವಾ ಅಂತ.
ಮೈಕಲ್ ಶಾಕ್ ಆಗ್ತಾನೆ. ಇಲ್ಲ ಸರ್, ಇಲ್ಲೇ ಹೆಣ ಇತ್ತು, ಇಲ್ಲೇ ನಾನು ಪಿಜ್ಜಾ ಕೊಟ್ಟೆ ಅಂತ ವಾದಿಸ್ತಾನೆ. ಪೊಲೀಸರು ಅಂತಾರೆ, ಇವನಿಗೆ ಹುಚ್ಚು ಹಿಡಿದಿದೆ ಅಥವಾ ಗಾಂಜಾ ಹೊಡೆದು ಭ್ರಮೆಯಲ್ಲಿ ಏನೇನೋ ಹೇಳ್ತಿದ್ದಾನೆ ಅಂತ ಕೇಸ್ ಹಾಕಿ ಮುಚ್ಚಿ ಹಾಕ್ತಾರೆ. ಬಾಸ್ಗೆ ವಜ್ರಗಳು ಸಿಗಲ್ಲ, ಮೈಕಲ್ಗೆ ದೆವ್ವದ ಭಯ ಹೋಗಲ್ಲ. ಇಲ್ಲಿಗೆ ಸಿನಿಮಾ ಮುಗೀತು ಅಂತ ನೀವು ಅನ್ಕೊಂಡ್ರೆ ನೀವು ಸೋತ್ರಿ. ಇಲ್ಲಿಗೆ ಈಗ ಬರ್ತಿದೆ the great Indian ಸಿನಿಮಾದ ಟ್ವಿಸ್ಟ್. ಕೆಲವು ದಿನಗಳ ನಂತರ ಮೈಕಲ್ ಮತ್ತು ಅನು ಕಾರಿನಲ್ಲಿ ಕೇರಳದ ಕಡೆ ಟ್ರಾವೆಲ್ ಮಾಡ್ತಾರೆ. ಇಬ್ಬರು ನಗ್ತಾ ಖುಷಿಯಾಗಿರ್ತಾರೆ. ಮೈಕಲ್ ಫೋನ್ ತೆಗೆದು ಬಾಸ್ ಕಾಲ್ ಮಾಡ್ತಾನೆ. ಸರ್, ನನಗೆ ಇನ್ನೂ ಆ ದೆವ್ವದ ಕನಸು ಬೀಳ್ತಿದೆ, ಭಯ ಆಗ್ತಿದೆ ಅಂತ ನಾಟಕ ಮಾಡ್ತಾನೆ. ಬಾಸ್ ಅವರನ್ನ ಸಮಾಧಾನ ಮಾಡ್ತಾನೆ. ಆದರೆ ಅಸಲಿ ಸತ್ಯ ಏನಪ್ಪಾ ಅಂದ್ರೆ ಆ ಬಂಗಲೆಯಲ್ಲಿ ನಡೆದಿದ್ದೆಲ್ಲವೂ ಒಂದು ನಾಟಕ. ಹೌದು ಫ್ರೆಂಡ್ಸ್, ಇದೊಂದು ಪಕ್ಕಾ ಸ್ಕೆಚ್ ಪ್ಲಾನ್. ಮೈಕಲ್ ಮತ್ತು ಅನುಗೆ ದುಡ್ಡು ಬೇಕಿತ್ತು. ಬಾಸ್ ವಜ್ರ ಸ್ಮಗ್ಲಿಂಗ್ ಮಾಡ್ತಾನೆ ಅಂತ ಮೈಕಲ್ಗೆ ಗೊತ್ತಿತ್ತು. ಟೀಮ್ ಆ ಮನೆಯಲ್ಲಿ ಸ್ಮಿತಾ ಆಗಿ ನಟಿಸಿದ್ದು ಅನು ಅವಳ ಫ್ರೆಂಡ್, ದೆವ್ವದ ಮಗು, ಕೊಲೆಯಾದ ಗಂಡ ಬಾಬಿ ಎಲ್ಲರೂ ಇವರ ಫ್ರೆಂಡ್ಸ್ಗಳೇ. ಅವರು ಬಾಡಿಗೆಗೆ ಆ ಹಳೆಯ ಮನೆಯನ್ನ ತಗೊಂಡಿದ್ರು. ಮೈಕಲ್ ಬರೋದಕ್ಕೂ ಮುಂಚೆ ಸೆಟ್ ಮಾಡಿ ರೆಡಿ ಮಾಡಿದ್ರು. ಮೈಕಲ್ ಮನೆ ಒಳಗೆ ಹೋದಾಗ ಕರೆಂಟ್ ತೆಗೆದು ದೆವ್ವದ ನಾಟಕ ಆಡಿ ಮೈಕಲ್ ಬ್ಯಾಗ್ ಬಿಟ್ಟು ಹೋಗೋ ಹಾಗೆ ಮಾಡಿದ್ರು. ಮೈಕಲ್ ಬ್ಯಾಗ್ ಬಿಟ್ಟು ಓಡಿ ಹೋದ ಮೇಲೆ ಅನು ಮತ್ತು ಟೀಮ್ ಆ ವಜ್ರಗಳನ್ನ ಎತ್ಕೊಂಡು ಆ ಮನೆಯನ್ನ ರಾತ್ರೋರಾತ್ರಿ ಖಾಲಿ ಮಾಡಿ ಹಳೆ ಮನೆ ತರ ಮಾಡಿ ಎಸ್ಕೇಪ್ ಮಾಡಿದ್ರು. ಅನುಗೆ ಗರ್ಭ ಕೂಡ ನಿಂತಿರಲಿಲ್ಲ. ಅದು ಕೂಡ ಮೈಕಲ್ನನ್ನ ಈ ಕಳ್ಳತನಕ್ಕೆ ಒಪ್ಪಿಸಿದ ಒಪ್ಪಿಸಲು ಹೇಳಿದ ಸುಳ್ಳು. ಒಟ್ಟಿನಲ್ಲಿ ದೆವ್ವ ಅನ್ನೋದು ಇರಲಿಲ್ಲ. ಭಯ ಅನ್ನೋ ಅಸ್ತ್ರವನ್ನು ಬಳಸಿ ಬಾಸ್ನ ನಂಬಿಕೆಯನ್ನು ಉಳಿಸಿಕೊಂಡೇ ಕೋಟಿಗಟ್ಟಲೆ ವಜ್ರಗಳನ್ನ ಒಡೆದಿದ್ದು ಮೈಕಲ್ನ ಬುದ್ಧಿವಂತಿಕೆ. ನೋಡಿದ್ರ ಫ್ರೆಂಡ್ಸ್, ಎಂತ ಸ್ಕ್ರಿಪ್ಟ್ ಅಲ್ವಾ? ನಿರ್ದೇಶಕ Karthik Subbaraj ಅವರ ಮೊದಲ ಸಿನಿಮಾನೇ ಇಷ್ಟು ಬ್ರಿಲಿಯಂಟ್ ಆಗಿದೆ. ಮೈಕಲ್ ಪಾತ್ರದಲ್ಲಿ ವಿಜಯ್ ಸೇತುಪತಿ ನಾನು ಅಮಾಯಕ ಅಂತ ಸುಮ್ಮನೆ ನಂಬಿಸಿ ಬಿಡ್ತಾರೆ. ಈ ಸಿನಿಮಾ ನಮಗೆ ಒಂದು ಪಾಠ ಕಲಿಸುತ್ತೆ. ನಾವು ಕಣ್ಣಾರ ಕಂಡಿದ್ದೇ ಸತ್ಯ ಆಗಿರಲ್ಲ. ಭಯ ನಮ್ಮ ಕಣ್ಣನ್ನ ಕುರುಡು ಮಾಡುತ್ತದೆ. ನಿಮಗೆ ಈ ಪಿಜ್ಜಾ ಸಿನಿಮಾದ ಎಕ್ಸ್ಪ್ಲೇಷನ್ ಇಷ್ಟ ಆಯ್ತಾ? ಇದೇ ತರಹದ ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿಮಾಗಳ ಬಗ್ಗೆ ಬೇಕಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ರೋಚಕ ಕಥೆಯೊಂದಿಗೆ. ಬಾಯ್ ಬಾಯ್.